ಮದ್ದೂರು ಪಟ್ಟಣದ ಮಹಿಳಾ ಸರ್ಕಾರಿ ಕಾಲೇಜು, ಎನ್ಕೆ ಯುವ ಬ್ರಿಗೇಡ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಭಿಮಾನಿಗಳ ಬಳಗ ಸೇರಿದಂತೆ ತಾಲೂಕಿನ ನಾನಾ ಸಂಘ ಸಂಸ್ಥೆಗಳು, ಯುವಕ ಮಿತ್ರರು, ರಕ್ತದಾನಿಗಳ ಒಕ್ಕೂಟದಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ದೇಶದಲ್ಲಿ ಮೊದಲ ಬಾರಿಗೆ ರೈತನ ಹೆಸರಲ್ಲಿ ರಕ್ತದಾನ ಶಿಬಿರ ಮದ್ದೂರಿನ ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಜರುಗಿತು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಏನು ಈ ದಿನ ವಿವಿಧ ಸಂಘಟನೆಗಳು ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ರಕ್ತದಾನ ಶ್ರೇಷ್ಠ ದಾನ. ಯಾಕೆಂದರೆ ಮನುಷ್ಯ ರಕ್ತ ಹೆಚ್ಚಿಗೆ ಇರೋರು ಆರಾಮಾಗಿ ಕೊಟ್ಟರೆ ಬೇರೆ ಜೀವಕ್ಕೆ ಉಪಯೋಗ ಆಗುತ್ತೆ. ಅದು ಎಲ್ಲರೂ ರಕ್ತದಾನ ಮಾಡಿ ಇನ್ನು ಪ್ರತಿಯೊಂದು ಜೀವನ ಅವಶ್ಯಕತೆ ಇರೋದ್ರಿಂದ ಪ್ರತಿಯೊಂದು ಜೀವ ಉಳಿಸುವ ಒಂದು ಒಂದು ಒಳ್ಳೆ ಒಳ್ಳೆಯ ಕಾರ್ಯ ಇದು. ಹಾಗಾಗಿ ಎಲ್ಲರೂ ರಕ್ತದಾನ ಮಾಡಿ ಅಂತ.
ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರೈತನ ಭೂಮಿ ಪುತ್ರ ರಕ್ತದಾನ ಶಿಬಿರದಲ್ಲಿ ನಾನು ಭಾಗವಹಿಸಿದ್ದೆ. ತುಂಬ ಖುಷಿಯಾಯಿತು. ನೀವು ನಾವು ರೈತನ ಮಕ್ಕಳಾಗಿ ಭಾಗವಹಿಸಿದ್ದೀವಿ. ನೀವು ಎಲ್ಲರೂ ಬಂದು ರಕ್ತದಾನ ಮಾಡಿ, ತುಂಬ ಒಳ್ಳೆಯದು.
ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಭೂಮಿಪುತ್ರ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಈ ರಕ್ತದಾನ ಶಿಬಿರಕ್ಕೆ ನಾನು ಮನಸ್ಸು ಇಚ್ಚಿ ತುಂಬ ಸಂತೋಷದಿಂದ ರಕ್ತವನ್ನು ನೀಡಿದ್ದೀನಿ. ಆಯಿತಾ, ನಂಗೆ ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ನಾನು ಇದನ್ನು ಒಂದು ಒಂದು ಹತ್ತನೇ ಹತ್ತನೇ ಸರಿ ಭೇಟಿ.
ಎಷ್ಟನೇ ಸಲ ಕೊಟ್ಟಿರೋ ಸ್ವಾಮಿಗಳೇ ಇದು?
ಹಸಿದ ಹೊಟ್ಟೆ ಅನ್ನದಾನ, ಅಮೂಲ್ಯ ಜೀವಗಳ ರಕ್ಷಣೆ ಘೋಷಣೆಯೊಂದಿಗೆ ನೂರಾರು ಜನರಿಂದ ರಕ್ತದಾನ ಮಾಡಿದರು.